Hello, hi, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ಎಕ್ಸ್ಪೆಷಲಿ ಫಾರ್ working woman ಅಂತಲೇ ಹೇಳ್ಬೋದು. ಹಾಗಿದ್ರೆ ಹೌಸ್ ವೈಫ್ಗೆ ಈ ಒಂದು ಏನು ಟಿಪ್ ಹೇಳ್ತಿದ್ದೀನಲ್ಲ ಅದು ಸೂಕ್ತ ಅಲ್ವಾ ಅಂತ ಕೆಲವೊಬ್ಬರು ಕೇಳ್ಬೋದು. ಇಲ್ಲ, ಹೌಸ್ ವೈಫು ಕೂಡ ಮಾಡ್ಬೋದು. ಅದ್ರ ಜೊತೆಗೆ ವರ್ಕಿಂಗ್ ವುಮೆನ್ಸಿಗೆ ಇದು ಮೇಯ್ನಾಗಿ ತಲೆಯಲ್ಲಿ ಇಟ್ಕೊಂಡು ಮಾಡುವಂತಹ ಒಂದು Money saving tips ಅಂತಲೇ ಹೇಳ್ಬೋದು. ಈ ಒಂದು ಟಿಪ್ನ ನೀವು ಕೇಳೋಕ್ಕಿಂತ ಮುಂಚೆ ಮೊದಲನೇದಾಗಿ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ, ಇನ್ನು ತಡ ಮಾಡೋದು ಬೇಡ, ಮನಿ ಸೇವಿಂಗ್ ಟಿಪ್ ಏನು ಅನ್ನೋದನ್ನ ಹೇಳ್ಬಿಡ್ತೀನಿ. ಸೊ ಇವಾಗ ವರ್ಕಿಂಗ್ ವುಮೆನ್ಸ್ಗಳು ಒಂದು ರ್ಯಾಂಡಮ್ ಆಗಿ ನಾನು ಹೇಳ್ತೀನಿ, ಇಂತಿಷ್ಟೇ ಅಂತ ಅಲ್ಲ, ಒಂದು 40,000 ನಮಗೆ ಆದಾಯ ಇದೆ ತಿಂಗಳಿಗೆ ಅಂತ ಅಂದರೆ, 40 ಅಂತಲೇ ಅಲ್ಲ, 10 ಅಂತಲೇ ಅಂದ್ಕೊಳ್ಳಿ, ಓಕೆನಾ? ಆಲ್ಮೋಸ್ಟ್ ಸೇವಿಂಗ್ಸ್ ಮಾಡ್ತೀವಿ ಅಂತ ಅಂದರೆ ನಮ್ಮ ಕೈ ಮೀರಿ ಜಾಸ್ತಿ ಇರಬೇಕು, ಮನೆ ಖರ್ಚೆಲ್ಲ ಹೋಗಿ ಹೆಚ್ಚಿಗೆ ಉಳೀತು ಅಂತ ಅನ್ನುವಾಗ ನಾವು ಸೇವಿಂಗ್ಸ್ನ ಅನಾವಶ್ಯಕವಾಗಿ ನಾವು ಖರ್ಚನ್ನ ಮಾಡಿಕೊಂಡು ಓಡಾಡ್ತೀವಿ ಅನ್ನೋ ಆಗಿದ್ರೆ ಅದನ್ನು ಸೇವಿಂಗ್ಸ್ ಅಂತ ಅನ್ನಲ್ಲ. ಹಾಗೆ ನಾವು ಹೋಗಿ ಹೊರಗೋಗಿ ಅಷ್ಟು ಕಷ್ಟಪಟ್ಟು ದುಡಿಯೋದ್ರಲ್ಲೂ ಏನು ಯೂಸ್ ಕೂಡ ಇರಲ್ಲ. ಸೊ ಇವಾಗ 40,000 ನನಗೆ ಸಂಬಳ ಬಂತು ಅಂತ ಅನ್ನುವಂತಹ ಟೈಮಲ್ಲಿ ಬ್ಯಾಂಕ್ EMIs ಆಗಿರ್ಬೋದು, 40,000 ಎಷ್ಟಿರುತ್ತೆ ಅಷ್ಟಕ್ಕೆ ಕಮಿಟ್ಮೆಂಟ್ನ ನಾವು ಮಾಡ್ಕೊಬಿಟ್ಟಿರ್ತೀವಿ. ಸೊ ಅದನ್ನು ನಾವು ನೋಡಿಕೊಂಡು ಸರಿದೂಗಿಸ್ತಾ ಹೋಗಬೇಕು. 10,000 ನಮ್ಮ ಮನೆಯ ಖರ್ಚಿಗೆ, ಟ್ರಾವೆಲ್ಗೆ, ಮನೆ ಖರ್ಚು ಅಂದರೆ ಗ್ರಾಸರೀಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಎಲ್ಲ 10,000ದಲ್ಲಿ ಮುಗಿಸ್ಕೊಂಡು ಇನ್ನು 10,000ದಲ್ಲಿ ಯಾವುದು EMI ಇದೆ, ಓಕೆನಾ, ಅದನ್ನು ಮುಗಿಸ್ಕೊಂಡು ಇನ್ನು 10,000ದಲ್ಲಿ 5,000 ಹೆಲ್ತ್ಗೆ ಅಂತ ಇಟ್ಕೊಂಡು 15,000ನ ನೀವು ಉಳಿಸೋದಕ್ಕೆ ಟ್ರೈ ಮಾಡಬೇಕು. ಅಟ್ಲೀಸ್ಟ್ 15,000 ಆಗಲಿಲ್ಲ ಅಂತ ಅನ್ನೋವಂತಹ ಟೈಮಲ್ಲಿ ಅಟ್ಲೀಸ್ಟ್ 12, 10ಕ್ಕಾದರೂ ಇಳಿತೀವಿ, ಓಕೆನಾ? ಇಲ್ಲ ಕೈ ಮೀರಿ ಹೋಗುತ್ತೆ, ನಾವೆಲ್ಲರೂ ಹೊರಗೆ ಹೋಗ್ತೀವಿ, ನಾವು ಕೆಲವು ಸರಿ ಬ್ರ್ಯಾಂಡೆಡ್ಡೇ ಹಾಕ್ತೀವಿ ಬಟ್ಟೆ, ಆಗ ನಮಗೆಲ್ಲ ಶಾಪಿಂಗೆಲ್ಲ ಹೋದಾಗ ಒಂದು 5-10 ಸಾವಿರ ಖರ್ಚಾಗುತ್ತೆ, ನಮ್ಗೆ ಉಳ್ಸೋಕ್ಕಾಗಲ್ಲ ಅನ್ನುವಂಥವ್ರು 15ರಲ್ಲಿ 15,000 ನಾವು ಉಳಿಸ್ತೀನಿ ಅಂತ ಹೋಯ್ತು ಅಂತ ಅಂದರೆ ಅಟ್ಲೀಸ್ಟ್ ಒಂದು 10ಕ್ಕೆ ಅಥವಾ 8ಕ್ಕಾದರೂ ಬಂದು ನಾವು ನಿಂತ್ಕೋತೀವಿ. ಸೊ ನಮ್ಮ ಕೈಯಲ್ಲಿ ಗ್ರಿಪ್ ಇರಬೇಕು, ನಾನು ಇಷ್ಟೇ ತಗೋಬೇಕು, ಪ್ರತಿ ತಿಂಗಳು ಏನು 5,000 10,000ಕ್ಕೆ ನಾವು ಶಾಪಿಂಗ್ ಮಾಡೋದಕ್ಕೆ ಹೋಗಲ್ಲ. ಸೊ ಹಾಗಾಗಿ ಯಾವ ಟೈಮ್ನಲ್ಲಿ ನಾವು ಶಾಪಿಂಗ್ ಮಾಡ್ತೀವಿ ಆ ಟೈಮಲ್ಲಿ ಸ್ವಲ್ಪ ಕಂಟ್ರೋಲಿಂಗ್ ಕೆಪಾಸಿಟಿ ನಮಗೆ ಇರಬೇಕು. ಸೊ 15,000 ನಾವು ಸೇವಿಂಗ್ ಮಾಡಬೇಕು ಈ ತಿಂಗಳು ಅಂತ ಇದ್ದರೆ 15,000 ನೀವು ಎತ್ತಿ ಒಂದು ಕಡೆ ಇಟ್ಬಿಡಬೇಕು ಖರ್ಚು ಮಾಡೋಕ್ಕಿಂತ ಮುಂಚೆನೇ. ಇಲ್ಲ ನನಗೆ ಆಚೆ ಈಚೆ ಆಗುತ್ತೆ ಅಂತ ಗೊತ್ತಾಗಿರುತ್ತಲ್ಲ ನಿಮಗೆ. ಸೊ ನೋಡ್ತಾ ನೋಡ್ತಾ ನೀವು ಖರ್ಚು ಮಾಡೋದನ್ನ ಕಲೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಗೊತ್ತೇ ಇದೆ, ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.